ಕಟ್ಟಿದ್ದೀರಾ?
1.75.
1,75,000ನಾ?
1,75,000.
ಹೋರಿಗಳು ಅಲ್ಲೂ ಆರಲ್ಲು.
ಹ್ಞೂ, ಓರಿಗಳು ಅಲ್ಲೂ ಆರಾರಲ್ಲು.
ಯಾವ ಯಜಮಾನ್ರ?
ಹಾಂ, ನಮ್ದು ಕೊಳಲ್ಕುಂಟೆ
ಯಾವ ಊರು? ತಾಲೂಕು?
ತಾಲೂಕು, ತುಮಕೂರು ತಾಲೂಕು, ಕೋರ ಹೋಬಳಿ.
ಹೌದಾ? ಬರ್ತಾ ಇರ್ತಾರ ಜಾತ್ರೆಗೆ? ಬರ್ತಾ ಇರ್ತಾರೆ.
ಹ್ಞೂ, ಪ್ರತಿ ವರ್ಷನೇ 30 ವರ್ಷದಿಂದ ಇದೇ ಜಾಗದಾಗ ಕಟ್ಟಾಕದ್ ನಾವು.
ಓಹೋ, 30 ವರ್ಷದಿಂದ ಈ ಕಡೆ ಬನ್ನಿ, ಈ ಕಡೆ.
ಈ ದಾವಣಿ ನಮ್ದು.
30 ವರ್ಷದಿಂದ
30 ವರ್ಷದಿಂದ ನಮ್ದು ಇದೇ ಜಾಗ.
ಈ ಜಾಗದಲ್ಲೇ.
ಇದೇ ಜಾಗದಲ್ಲೇ ಕಟ್ಟೋದು.
ಬರೀ ಒಂದೇ ಜೊತೆ ತಂದಿದ್ದೀರಾ?
ಆ ಜೊತೆನೂ ನಮ್ದೇನ, ಇನ್ನೂ 2 ಜೊತೆ ಬರ್ತಾವೆ ಸ್ವಾಮಿ.
ಅದೆಷ್ಟು?
ಅವು 90,000.
90,000ನಾ? ಅವು ಹೋರಿಗಳ ಕಡ್ಸ?
ಅವು ಓರಿಗಳೇ, ಓರಿಗಳು. ಅವಿನ್ನೂ ಅಲ್ಲೂ ಮಾಡಿಲ್ಲ.
ಹೌದಾ? ಓ, 30 ವರ್ಷದಿಂದ ಇಲ್ಲಿಗೆ ಇದು ಇದೇ ಜಾಗದಲ್ಲಿ.
30 ವರ್ಷದಿಂದ ನಮ್ದು ಇದೇ ಜಾಗ
ನೋಡಿ. ಹೆಂಗೆ, ಪರವಾಗಿಲ್ವಾ ಈ ವರ್ಷ ವ್ಯಾಪಾರ? ಪರವಾಗಿಲ್ವಾ?
ಸ್ವಾಮಿ. ವ್ಯಾಪಾರ ಪರವಾಗಿಲ್ಲ, ಅದೇನ ಲಾಭ ನಷ್ಟ ಬೇರೆ ಪ್ರಶ್ನೆ.
ಹಾಂ, ಅದೇ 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 ಅದೇ.
ಕಟ್ಟಬೇಕು, ಕಟ್ಟೆ ಕಟ್ಟ.
ಹ್ಞೂ, ಯಾಕಂದ್ರೆ ಹೋದ ವರ್ಷ ಸ್ವಲ್ಪ ಮಳೆ ಆಯ್ತಲ್ವಾ, ಹಂಗಾಗಿ ನಾವು ಪೂರ ಎಲ್ಲ ಸಂತೆಗಳಿಗೆ ಹೋಗ್ತೀವಲ್ಲ, ಎಲ್ಲ ಸಂತೆ ಜಾತ್ರೆಗೆ ಹೋಗ್ತೀವಲ್ವಾ, ಮಾತಾಡ್ತಾರಲ್ವಾ, ಪರವಾಗಿಲ್ಲ ಅಂತಾರೆ ಅಲ್ವಾ?
ಹ್ಞೂ ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ ಸರ್.
ಹ್ಞೂ, ಇವತ್ತಿಂದ ಆರಂಭ ಅಲ್ವಾ?
ಇವತ್ತಿಂದ
ಇವತ್ತಿಂದ ಆರಂಭ. ಏನೋ ಒಂದು ವಾರ ಇರುತ್ತಾ?
ಸ್ವಾಮಿ ಶುಕ್ರವಾರ ತನಕ ಇರುತ್ತೆ.
ಹಾಂ, ಗುರುವಾರ ಶುಕ್ರವಾರ.
ಗುರುವಾರ ಶುಕ್ರವಾರ, ಗುರುವಾರ ಶುಕ್ರವಾರ ತನಕ
ಹಾಂ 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 ಹಾಂ. ಆಮೇಲೆ ಈ ಜಾತ್ರೆಗೆ ಯಾವ ಕಡೆಯಿಂದ ಬರ್ತಾರೆ ಜನ?
ಸ್ವಾಮಿ. ಎಲ್ಲ ಕಡೆಯಿಂದ, ಗೋರಿಬಿದ್ನೂರು, ಆಂಧ್ರ, ಗೆಣಸಿ, ಇತ್ತ ಮಾಗಡಿ, ಇದು ಹಾಸನ, ಈ ಕಡೆ ಇನ್ನು ದಾವಸ್ಪೇಟೆ, ನೆಲಮಂಗ್ಲ ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ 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 ಹಾಂ. ಅದು ಹೊರ. ಹಾಂ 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 ಹಾಂ. ಓಹೋ ಹೋ, ಹೊರ ರಾಜ್ಯದವರು ಕೂಡ ಬರ್ತಾರೆ.
ಬರ್ತಾರೆ ಬರ್ತಾರೆ. ಹೊರ ರಾಜ್ಯದ ಆಂಧ್ರದವ್ರು ಬೇಜಾನ್ ಬರ್ತಾರೆ.
ಹೌದಾ? ಹಾಂ ಹಾಂ ಹಾಂ. ನೋಡಿ ಸರ್, ಏನು ಜಾಸ್ತಿ hallikar ತಳಿ ಬರುತ್ತಾ ಇಲ್ಲಿ? ಹೆಂಗೆ ಹಳ್ಳಿಕಾರನಾ?
hallikar
ಹಳ್ಳಿ ಕಾರುನು ಬರುತ್ತೆ, ದೇವರಸು, ಹಳ್ಳಿ ಕಾರು ಎಲ್ಲ ಬರುತ್ತೆ.
ಹಾಂ ಹಾಂ. ಇದು ಅಮೃತ್ ಮಹಲ್ ಬರುತ್ತಲ್ವಾ?
ಅಮೃತ್ ಮಹಲು ಬರುತ್ತೆ, ಬರುತ್ತೆ.
ಆಮೇಲೆ ಮಲ್ನಾಡು ಗಿಡ್ಡ ಬರಲ್ಲ, ಮಲ್ನಾಡು ಗಿಡ್ಡ ಬರಲ್ಲ.
ಇಲ್ಲ, ಮಲೆನಾಡು ಗಿಡ್ಡ ಇಲ್ಲ ಸ್ವಾಮಿ, ಬರಲ್ಲ ಬರಲ್ಲ ಬರಲ್ಲ.
ಹಾಂ ಹಾಂ ಹಾಂ. ಅಮೃತ್ ಮಹಲ್ ಬರುತ್ತಲ್ವಾ?
ಅಮೃತ್ ಮಹಲು ಹಳ್ಳಿ ಕಾರೇ ಜಾಸ್ತಿ.
ಹಾಂ ಹಾಂ ಹಾಂ. ಆಗಲಿ ಸರ್, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಞೂ,
ಮನೆ ಮುಂದೆ ಒಂದು ನಾಟಿ ಹಸ ಇದ್ರೆ hallikar ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ, ಉತ್ಪತ್ತಿ ಆಗುತ್ತೆ,
ಇತ್ತೀಚೆಗೆ ಒಂದು ಸ್ವಲ್ಪ ಪರವಾಗಿಲ್ಲ ಅಲ್ವಾ, ಒಂಥರ ಅರಿವು ಮೂಡ್ತಾ ಇದೆ ಅಲ್ಲ ಯುವಕರಲ್ಲಿ.
ಪರವಾಗಿಲ್ಲ. ಹ್ಞೂ ಹ್ಞೂ
ಕಟ್ಟಬೇಕು ನಾವು ಮನೆ ಮುಂದೆ ಒಂದು ಒಂದು ಅಲ್ವಾ, ಒಂದು ಶೋಕಿಗೋಸ್ಕರ ಕಟ್ಟಬೇಕು ಮನೆ ಮುಂದೆ ಅಂತಾರೆ ಒಂದಲ್ವೇ?
ಕಟ್ಬೇಕು
ಹಾಂ ಹಾಂ.
ಸ್ವಾಮಿ. ನಾವು ನಮ್ಮ ಮನೆಯಲ್ಲಿ ಎಲ್ಲ ಒಟ್ಟು ಟೋಟಲ್ 7 ಜೊತೆ ಇವೆ.
7 ಜೊತೆ ಇದು.
ಹೊಸ ಓರಿಗಳು ಎಲ್ಲ ಸೇರಿ.
ಹಾಂ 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 ಹಾಂ.
ನಾಟಿ ಹಸ, ನಾಟಿ ಎಮ್ಮೆ ಹಾಲು ಬಿಟ್ಟರೆ ನಾವು ಸೀಮೆ ಹಸ ಕಚ್ಚೇ ಇಲ್ಲ, ಹಾಲು ಕುಡ್ದಿಲ್ಲ ನಾವು.
ಅಲ್ವಾ? ಈಗ ನಾಟಿ ಹಸಾನೆ ಅಂತ ಈಗ ಇತ್ತೀಚೆಗೆ ನಾವು 2016ರಿಂದ hallikar ಅಂತ ಕರೀತಾ ಇದೀವಲ್ವಾ?
ಹಾಂ, ಹ್ಞೂ ಹ್ಞೂ
ಇವೆಲ್ಲ ವಂಶ ಪರಂಪರೆಯಿಂದ ಬಂದಿರುವಂತ ಬಳವಳಿನ ನಾವು ಮುಂದಿನ ಕಳ್ಕೋಬಾರ್ದು, ಮುಂದಿನ ಪೀಳಿಗೆನ ಜೋಪಾನ ಇಟ್ಕೋಬೇಕಲ್ವಾ?
ಕಳ್ಕೋಬಾರ್ದು, ಇಟ್ಕೋಬಾರ್ದು.
ಸರ್, ನಿಮ್ಮ ಹೆಸರು?
ನರಸಿಂಹರಾಜು.
ಫೋನ್ ನಂಬರ್ ಇದೆಯಾ?
ಹಾಂ, ಆಯ್ತು.
ಕೊಡಿ.
9741 32 7125 25.
9741 32 7125. ನಿಮ್ಮ ಹೆಸರು?
ನರಸಿಂಹರಾಜು.
ಊರು?
ಊರು ಕೊಳಲ್ಕುಂಟೆ, ಹಾಂ, ತುಮಕೂರು ತಾಲೂಕು, ಕೋರ ಹೋಬಳಿ.
ತುಮಕೂರು ತಾಲೂಕಾ? ಆಗ್ತೀವಿ ಸರ್. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, hallikar ತಳಿನ ಉಳಿಸಿ ಬೆಳೆಸಿ.
ಹ್ಞೂ, ಆಯ್ತು ಆಯ್ತು. ಹ್ಞೂ ಹ್ಞೂ.
ಹಾಂ.
ಮಧುಗಿರಿ ತಾಲೂಕಲ್ವ ಇದು?
ಹ್ಞೂ, ಇದು ಮಧುಗಿರಿ ತಾಲೂಕು. ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬ್ಳಿ.
badavanahhalli. ಹಾಂ ಹಾಂ ಹಾಂ. ಇವತ್ತು ರಾಮನವಮಿ ಅಲ್ವಾ?
ಹಾಂ, ಶ್ರೀರಾಮನವಮಿ.
ರಾಮನವಮಿ ದಿನಾನೇ ಇವಾಗ ಜಾತ್ರೆ ಪ್ರಾರಂಭ ಆಗೋದಲ್ವಾ?
ಹಾಂ, ಜಾತ್ರೆ. ಹಾಂ, ರಾಮನವಮಿಯಿಂದಲೇ ಸ್ಟಾರ್ಟ್.
ಹಾಂ ಹಾಂ.
ಯಾಕೆ ಬನ್ರಿ?
ಜಸ್ಟ್
ಅವು ಇವು ಎಲ್ಲ ನಮ್ಮ. ಏನ್ ಹೇಳ್ತಿದ್ರ? 96. 90,000 ಹೇಳಿದ್ರ? ಇನ್ನೂ ಅಲ್ಲಾಗಿಲ್ಲ. ಇನ್ನೂ ಅಲ್ಲಾಗಿಲ್ಲ. ವರಿಗಳು ಅಷ್ಟುಗಳು ವರಿಗಳು. ಯಾವೂರು? ಪಳಾಲ್ಕುಂಟೆ. ಪಳಾಲ್ಕುಂಟೆ ಎಲ್ಲಿ? ತುಮಕೂರು ತಾಲೂಕು ಹೊರಹೊಬ್ಳಿ. ಹೊರಹೊಬ್ಳಿ ಪಳಾಲ್ಕುಂಟೆ. ನಿಮ್ಮ ಹೆಸರು?
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಡವನಹಳ್ಳಿಗೆ ಬಂದಿದ್ದೀನಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಪ್ರತಿ ವರ್ಷ ಆ ದನಗಳ ಜಾತ್ರೆ ನಡೆಯುತ್ತೆ. ರಾಮನವಮಿ ಹಬ್ಬದ ದಿನಾನೇ ಪ್ರಾರಂಭ ಆಗುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ದನಗಳ ಜಾತ್ರೆ ಇವತ್ತಿಂದ ಆರಂಭ ಆಗಿದೆ. badavanahhalli, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ನಾನಿವತ್ತು ಬೆಳ್ಳಂಬೆಳಗ್ಗೆನೆ ಬಂದೆ. ವೀಕ್ಷಕರೇ, ನಾನು ಸುಮಾರು ಒಂದು 3-4 ವರ್ಷಗಳಿಂದ ಬರ್ತಾ ಇದ್ದೀನಿ. ಈ ಜಾತ್ರೆಯ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ತುಂಬ ತಲಸ್ಪರ್ಶಿಯಾದ, ನಿಖರವಾದ, ಸ್ಪಷ್ಟವಾದ, ಅರ್ಥಪೂರ್ಣ ಮಾಹಿತಿಗಳನ್ನು ನೀಡುತ್ತಾ ನಿಮ್ಮ ದೇಹ ಮನಸ್ಸಿಗೆ ಒಂದು ಕನ್ನಡದ ಒಂದು ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್ indian hallikar. ಈ ಚಾನಲ್ ನೋಡಿ, ಉಳಿಸಿ, ಬೆಳೆಸಿ. ಬನ್ನಿ ಜಾತ್ರೆ ಒಳಗೆ ಹೋಗೋಣ. ಇವತ್ತಿಂದ ಜಾತ್ರೆ ಆರಂಭಗೊಂಡಿದೆ ಅಧಿಕೃತವಾಗಿ.
ಗೌಡ್ರೆ ನಮಸ್ಕಾರ. ಯಾವಾಗ ಬಂದ್ರಿ? ನಿನ್ನೆ ಬಂದ್ರಾ? ಯಾವೂರು?
ಅರಳಕಟ್ಟೆ,
ಹೌದಾ? ತಾಲ್ಲೂಕು?
ಗುಬ್ಬಿ ತಾಲೂಕು.
ಗುಬ್ಬಿ ತಾಲ್ಲೂಕು. ಆಮೇಲೆ ಏನು ಬೆಲೆ ಕಟ್ಟಿದ್ದಾರೆ ಬೀಜದೋರಿಗೆ?
ಇದು 1.25 ಹೇಳ್ತಾ ಇದ್ದೀವಿ.
1,25,000. ಬೀಜದೋರಿ ಅಲ್ಲೋ ಇದು?
ನಿದ್ದೋರೇನೆ.
ಹ್ಞೂ ಹ್ಞೂ. 1,25,000ನಾ?
ಹೌದು.
ಹ್ಞೂ. ಇವು
ಅವು 1.25 ಹೇಳ್ತೀವಿ ಜೋಡಿ.
ಯಾವುದು ಇದಾ?
ಹಾಂ ಹಾಂ ಹ್ಞೂ ಹ್ಞೂ.
ಇವ ಇವ ಇವು 1.25. ಅವು
ಅವು ಗೊತ್ತಿಲ್ಲ ಸ್ವಾಮಿ, ಯಾರ್ಯಾರು ಕೇಳ್ರಿ.
ಬೇರೆಯವರ? ಹಾಂ ಹಾಂ.
ಹ್ಞೂ.
ಯಾವ ಯಜಮಾನ್ರ?
ನಮ್ಮದು ಅರಳಕಟ್ಟೆ, ಗುಬ್ಬಿ ತಾಲೂಕು, ಆಗಲವಾಡಿ ಹೋಬಳಿ.
ಹೌದಾ?
ಹ್ಞೂ ಹ್ಞೂ ಬರ್ತಾರೆ badavanahhalli ಪ್ರತಿ ವರ್ಷ.
ಬರ್ತಾ ಇರ್ತೀರಾ badavanahhalli ಜಾತ್ರೆಗೆ? ಬರ್ತಾ ಇರ್ತೀರಾ?
ನಮ್ಗಾಲೆ ಈಗಾಗಲೇ ನಾವು ಹುಟ್ಟಿ ನಮ್ಮ ಅಪ್ಪರ ಕಾಲದಿಂದಲೂ ಬರ್ತಾಯಿದ್ವಿ.
ಹ್ಞೂ. ಹೌದಾ? ಸುಮಾರು 40-50 ವರ್ಷದಿಂದ ಬರ್ತಾ ಇದಾರಲ್ವ?
ಓ ರಾಮ್ ಬರ್ತಾಯಿದ್ವಿ.
ಹ್ಞೂ ಹ್ಞೂ. ಹೆಂಗೆ ಪರವಾಗಿಲ್ವಾ ಈ ವರ್ಷದ ಜಾತ್ರೆ ಅನುಭವ ಮತ್ತು ಈ ವರ್ಷದ ವ್ಯಾಪಾರಗಳು ಪರವಾಗಿಲ್ವಾ?
ನೋಡ್ಬೇಕು ಸ್ವಾಮಿ, ಈಗ ಸೇರ್ಕಂತ ಐತೆ ವ್ಯಾಪಾರ, ಪರವಾಗಿಲ್ಲ ಅನ್ನಂಗೆ ಕಾಣುತ್ತೆ.
ಹಾಂ. ಬೇರೆ ಬೇರೆ ಜಾತ್ರೆಗೆ ಹೋಗ್ತೀರಾ?
ಹೋಗ್ತೀವಿ.
ಹೌದಾ? ನಾವೆಲ್ಲ ಹೋಗ್ತೀವಲ್ವ ಬೇರೆ ಬೇರೆ ಕಡೆ ಅದಕ್ಕೆ ಹೌದಲ್ಲ?
ಹಾಂ ಹಾಂ ಹಾಂ. ಸಿದ್ಧಗಂಗಿಗೆ ಬಂದಿದ್ದು.
ಹಾಂ.
ಹೌದು.
ಬಂದಿದ್ದೀರಾ? ಸುಬ್ನಹಳ್ಳಿಗೆ ಬಂದಿದ್ದೀರಾ?
ಹಾಂ ಹಾಂ. ಸುಗ್ನಳ್ಳಿ ಬಂದಿಲ್ಲ, ಸಿದ್ಧಗಂಗಿಗೆ ಬಂದಿದ್ದು.
ಸಿದ್ಧಗಂಗೆಗೆ ಬಂದಿದ್ದೀರಿ? ಹ್ಞೂ ಹ್ಞೂ ಹ್ಞೂ.
ಘಾಟಿಗೆ ಹೋಗಿದ್ದು,
ಘಾಟಿಗೆ ಹೋಗಿದ್ದೀರಾ? ಪರವಾಗಿಲ್ಲ ಅಲ್ವಾ? ಈ ವರ್ಷ ಸ್ವಲ್ಪ ಜನಗಳು ಮಾತಾಡ್ತಾರಲ್ವಾ, ಪರವಾಗಿಲ್ಲ ವ್ಯಾಪಾರ ಅಂತಾರೆ ಅಲ್ವಾ?
ಹ್ಞೂ. ಹೌದು ಹೌದು ಹೌದು. ಹಾಂ, ಒಂದು ಸ್ವಲ್ಪ ಇಂಪ್ರೂವ್ ಆಗೈತೆ, ಇಂಪ್ರೂವ್ ಆಗಿದೆ.
ಹಾಂ, ಇಂಪ್ರೂವ್ ಆಗಿದೆ. ಯಾಕಂದರೆ ಹೋದ ವರ್ಷ ಸ್ವಲ್ಪ ಮಳೆ ಬೆಳೆ ಆಯ್ತಲ್ವಾ, ಹಂಗಾಗಿ ಒಂದು ಸ್ವಲ್ಪ, ಆಮೇಲೆ ಕರೋನಾ ಬಂದಮೇಲೆ ಒಂದು ಸ್ವಲ್ಪ ವ್ಯಾಪಾರ ಆಗಲಿಲ್ವಲ್ಲ, ಆಗಿಲ್ವಲ್ಲ.
ಹೌದು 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 ಹೌದು. ಈ ಸತಿ ಇಂಪ್ರೂವ್ ಆಗೈತೆ, ವ್ಯಾಪಾರ ಆಗಲಿಲ್ಲ. ಆಮೇಲೆ ಒಂದು ಕೊರೋನಾ ಬಂದಮೇಲೆ ಈ ದನ ಗೋವನ್ನು ಸಾಕದೇ ಬಿಟ್ಟಿದ್ರು.
ಹ್ಞೂ ಹ್ಞೂ. ಹಾಂ ಹಾಂ
ಈಗ ಅವ್ರ ಆರೋಗ್ಯದ ಬಗ್ಗೆ ಮುಖ್ಯವಾಗಿ ಸಾಕಲೇಬೇಕು.
ಹಾಂ ಹಾಂ. ಅಲ್ವಾ? ಹಾಂ ಹಾಂ.
ಹಾಂ, ಅರಿವು ಮೂಡಿದೆ.
ಅಲ್ಲ, ಸ್ವಲ್ಪ ಅರಿವು ಮೂಡಿದೆಯಲ್ವಾ ಸಾಕಬೇಕು ಅಂತೇಳಿ?
ಇವತ್ತು ಯಾವ್ದಾರ ಒಂದು ಕಷ್ಟ ಕಾರ್ಪಣ್ಯದಾಗೆ ದನ ಸಾಕಿರ್ ಬಂದು ಆ ಕಷ್ಟನೂ ಹೋಗುತ್ತೆ ಅನ್ನೋದೊಂದು ಮೂಡಬೇಕು ಜನಕ್ಕೆ.
ಹಾಂ ಹಾಂ. ಅಲ್ವಾ? ಒಂದು ಅರಿವು ಮೂಡಿದೆ ಈಗ ಒಂದು ಸ್ವಲ್ಪ, ಒಂದು ಸ್ವಲ್ಪ ಜಾಗೃತಿ ಆಫ್ಟರ್ ಕರೋನಾ ಆದಮೇಲೆ ಒಂದು ಸ್ವಲ್ಪ ಅರಿವು ಮೂಡಿದೆ.
ಅರಿವು ಮೂಡಿದೆ. ಹೌದು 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 ಹೌದು. ಹಾಂ ಹಾಂ, ಅರಿವು ಮೂಡಿದೆ. ನಾವು
ಆಮೇಲೆ ಮನೆ ಮುಂದೆ ಒಂದು ಹೊಸ ಕರು ಇಟ್ಕೋಬೇಕು, ಹೋರಿಗಳು ಕಟ್ಕೋಬೇಕು ಅಂತ ಆ ಭಾವನೆ ಬಂದು.
ಹೌದು, ನಾವು hallikar ಸಾಕಬೇಕು, ನಾಟಿ ದನ ಸಾಕ್ಬೇಕು ಮೇಯ್ನು.
ಹೌದು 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 ಹೌದು.
ಹಾಂ, ಈ ಸೀಮೆ ದನ ಅದು ಇದು ಸಾಕಿ ಆರೋಗ್ಯ ಕೆಡ್ಸೋಣದಕ್ಕಿಂತ ಇದು ಒಂದು ಗೋವನ್ನು ಸಾಕಿರೆ ಅದೆಷ್ಟೋ ದೇವರು ಅವೇ ಈ ಈ ಪರಮಾತ್ಮನ ಮೇಲೆ, ಈ ಗೋವಿನ ಮೇಲೆ ಅದೆಷ್ಟೋ ಶತಕೋಟಿ ಕೂದಲಿಗೆ ಒಂದು ದೇವ್ರು ಐತಂತೆ ಆ ಬಸವಣ್ಣನ ಮೇಲೆ.
ಹಾಂ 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 ಹಾಂ. ಅಲ್ವಾ? ಅಲ್ವಾ? ಹಾಂ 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 ಹಾಂ. ಅಲ್ವಾ? ಯಾಕಂದ್ರೆ ಅಲ್ವಾ ಅಲ್ವಾ?
ನಾವು ಅದನ್ನು ಪೂಜೆ ಮಾಡಿದ್ರೆ ಎಲ್ಲ ದೇವ್ರನ್ನೂ ಪೂಜೆ ಮಾಡ್ದಂಗೆ ಆತೆ.
ಖಂಡಿತ ಖಂಡಿತ ಖಂಡಿತ.
ಹಾಂ, ಹೌದೌದೌದು ಹೌದೌದೌದೌದೌದೌದು
ಮುಂಚೆ ನಾವು ನಾಟಿ ದನ ಅಂತಿದ್ವು, ಈಗ ನಾವು hallikar ಅಂತೀವಲ್ವ ಅಲ್ವಾ? ಈಗ ಪರಂಪರೆಯಿಂದ ಬಂದಿರುವಂಥ ಬಳವಳಿನ ಮುಂದಿನ ಪೀಳಿಗೆ ನಾವು ಉಳಿಸ್ಕೊಂಡು ಹೋಗ್ಬೇಕು.
ಹೌದು ಹೌದೌದು. ಮನೆ ಮುಂದೆ ಅದರ ಗಂಜಲ ಸಗಣಿಯ ಮನೆ ಮುಂದೆ ಹಾಕ್ಬಿಟ್ರೆ ನಮಗೆ ನಮ್ಮ ಕೈ ಕಾಲಾಗಿರೋ ರೋಗ ಹೋಗುತ್ತೆ.
ಹಾಂ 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 ಹಾಂ. ಅಲ್ವಾ? ಹಾಂ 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 ಹಾಂ.
ಹೌದು. ಹಾಂ ಹಾಂ ಹಾಂ.
ಆಗಲಿ ಸರ್, ಒಳ್ಳೇದಾಗಲಿ. ನಿಮ್ಮ ಉದ್ದೇಶಕ್ಕೆ ಒಳ್ಳೇದಾಗಲಿ.
ಹ್ಞೂ.
hallikar ತಳಿನ ಉಳಿಸಿ ಬೆಳೆಸಿ, ಆಮೇಲೆ ಅರಿವು ಮೂಡಿಸಿ ಸುತ್ತಮುತ್ತ ಅರಿವು ಮೂಡಿಸ್ಬೇಕು.
ಉಳ್ಸೋಣ, ಬೆಳ್ಸೋಣ. ಅವು ಹೌದೌದೌದು
ಆಮೇಲೆ ನಮ್ಮ ಮನೆ ಸದಸ್ಯರಿಗೆ ಪರಿಚಯ ಮಾಡಿಕೊಡ್ಬೇಕು ಅಲ್ವಾ?
ಹೌದೌದೌದೌದು ಹೌದೌದೌದೌದು
ನೋಡಪ್ಪ, ಇದು hallikar ತಳಿ ಉಳಿಸ್ಬೇಕು, ಬೆಳೆಸ್ಬೇಕು. ನಮ್ಮ ತಂದೆ ತಾಯಿನ ಉಳಿಸಿದ್ದೀವಿ, ನಮ್ಮ ತಂದೆ ತಾಯಿ ಮಾಡಿದ್ರು, ನಾನು ಮಾಡ್ತಾ ಇದ್ದೇನೆ, ನೀವು ಇದನ್ನು ಮಾಡಬೇಕು ಅಂತೇಳಿದೆ ನಾವು ಹೇಳ್ಬೇಕು ಅದನ್ನ ಅಲ್ವಾ?
ಹೌದು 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 ಸ್ವಾಮಿ, ಹೌದು ಸ್ವಾಮಿ, ಅದು 100ಕ್ಕೆ 100 ಸತ್ಯ. ಹಾಂ, ಅದನ್ನು ಹೇಳ್ಬೇಕು. ಪ್ರತಿಯೊಂದು ಒಬ್ಳು ಹೆಣ್ಮಗಳು ಮುಂತಾಗೂ ಅದು ಮನಸ್ಸಿನಾಗಿರ್ಬೇಕು.
ಅಲ್ವಾ?
ಹಾಂ, ಪ್ರತಿಯೊಬ್ಳು ಹೆಣ್ಮಕ್ಳು ಮನಸ್ಸಿನಾಗೂ ಅದು ಇರಬೇಕು.
ಒಳ್ಳೆ ಮಾತು,
ನಮ್ಮ ಮನೆಗೆ ಗಂಡಸರು ಹೋರಿ ಕಟ್ಕೊಂಡವ್ರು ಬಿಡು ಅನ್ನೋದು ಬಾರಬಾರ್ದು.
ಖಂಡಿತ ಖಂಡಿತ.
ಅದು ಅವಾಗ ಅದು ಅದು ಇಬ್ರಿಗೂ ಸಪೋರ್ಟ್ ಸಿಗಲ್ಲ.
ಹಾಂ ಹಾಂ,
ಆ ಸಪೋರ್ಟ್ ಮಾಡ್ಕೊಂಡು ಸಾಕಿರ ಆ ಹೆಣ್ಮಗಳು ಚೆನ್ನಾಗಿರ್ತವೆ.
ಹೌದೌದೌದು, ಅಲ್ವಾ ಅಲ್ವಾ ಅಲ್ವಾ?
ಆ ಹೆಣ್ಮಗಳು ಹುಟ್ಟ್ರ
ಗಂಡು ಹೆಣ್ಣು ಎರಡು ಜೊತೆಲಿದ್ರೇನೆ ಅದು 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 ಹಾಂ ಹಾಂ ಹಾಂ
ಆ ಅಮ್ಮನ ಹೊಟ್ಟೆ ಒಳಗೆ ಹುಟ್ಟ ಮಕ್ಕಳು ಚೆನ್ನಾಗಿರ್ತವೆ. ಆ ಗೋವೊಂದು hallikar ತಳಿ ಒಂದು ಬೆಳೆಸಿದ್ರೆ ಆ ಮನೆಗೆ ಹುಟ್ಟ ಹೆಣ್ಮಕ್ಳು ಅದ್ರ ಮೇಲೆ ಮಮತೆ ಇರಬೇಕು.
ಹಾಂ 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 ಹಾಂ. ಸರಿ ಸರ್, ಒಳ್ಳೆ ಮಾತು ಸರ್, ಖಂಡಿತ ಅಂತ.
ಒಳ್ಳೆ ಒಳ್ಳೆ ಆಯ್ತು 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 ಆಯ್ತು.
ಹಾಂ, hallikar ತಳಿನ ಉಳಿಸಿ ಬೆಳೆಸಿ ಒಂದು ಹಸ ಇಟ್ಕೊಳ್ಳಿ, ಸಂತತಿ ಉತ್ಪತ್ತಿ ಆಗುತ್ತೆ. ನಿಮ್ಮ ನಂಬರ್ ಕೊಡಿ.
ನಮ್ಮದು 99 01 28 85 13.
ನಂಬರ್ 99 01 28 85 13. ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣರಯ್ಯ ಅಂತ, ಹರಳುಕಟ್ಟೆ.
ಸಣ್ಣಯ್ಯ ಹರಳಕಟ್ಟೆ.
ಹರಳುಕಟ್ಟೆ.
ಹಾಕ್ತೀವಿ ಸರ್. ಸರಿ, ಫೋನ್ ಎತ್ಕೊಳ್ಳಿ.
ಹಾಂ ಸರಿ.
ಹ್ಞೂ, ಏನು ಬೆಲೆ ಕಟ್ಟಿರ ಸರ್? 1.5, 2.5.
2.5.
ಹೂ ಹೂ ಹೂ, 2.5 ಲಕ್ಷ. ಹಾಂ ಹಾಂ. ಹೋರಿಗಳ ಅಲ್ಲೂ ಎರಡು.
ಹ್ಞೂ, ಅಲ್ಲೂ ಎರಡಲ್ಲು.
ಯಾವ ಯಜಮಾನ್ರ?
ನಮ್ಮದು ತರೂರು ಗಂಜನಗುಂಟೆ,
ತಾಲೂಕು?
ತಾಲೂಕು ಶಿರಾ ತಾಲೂಕು.
ಸಿರಾ ತಾಲೂಕು.
ಹಾಂ, ಇನ್ನು ಬೆಳಗ್ಗೆ.
ಹ್ಞೂ. ಯಾವಾಗ ಬಂದ್ರಿ? ಬೆಳಿಗ್ಗೆ ಬಂದ್ರ?
ಹ್ಞೂ
ಇನ್ನೊಂದು ವಾರ ಇರುತ್ತಾ ಈ ಜಾತ್ರೆ?
ಹ್ಞೂ, ಒಂದು ವಾರ ಇರ್ತೈತಿ.
ಹಾಂ ಹಾಂ. ಈ ಮನೆ ಮುಂದೆ ಇರ್ತಾವ?
ಹಾಂ, ಮನೆಗೆ ಹುಟ್ತಾವೆ ಸರ್ ಇವು.
ಮನೆ ಮುಂದೆ ಬೇರೆ ಬೇರೆ ಇರ್ತಾವ?
ಹ್ಞೂ, ಮನೆ.
ಹಸ ಇರುತ್ತಾ?
ಹ್ಞೂ, ಹೊಸ ಇದ್ವು, ಮನೆಗೆ ಹುಟ್ತಾವೆ ಇವು.
ಒಂದು ನಾಟಿ ಹಸ ಇರುತ್ತಾ?
ಹ್ಞೂ, ಎರಡು ಮನೆಗೆ ಹುಟ್ತವೆ.
ಒಂದು ಮನೆ ಮುಂದೆ ಒಂದು ನಾಟಿ ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಇಲ್ಲ, ಮನೆಗಿದ್ವು, ಎರಡು ಜೊತೆ ಇದ್ವು.
ಹೌದಾ?
ತಲಕ್ಕೆ ಒಂದು ಹೋರಿ ಕರ ಇದ್ದಿದ್ದು.
ಹೌದಾ?
ಹ್ಞೂ, ಮನೆಗೆ ಹುಟ್ತಾವೆ ಇವು ಸಾಕಿದ್ದು.
ಇವು ಮನೆಗೆ ಹುಟ್ಟಿರೋ?
ಹ್ಞೂ, ಮನೆಗೆ ಹುಟ್ಟಿರೋ.
ಓಹೋ, ಹಂಗಾರೆ ಮನೇಲಿ ಹಸ ಇದ್ದೇ ಇದೆ ಹಂಗಾರೆ.
ಹ್ಞೂ ಹ್ಞೂ, ಅದೇ.
ಹಾಂ, ಸರಿ ಸರ್, ಮನೆಗೆ ಹುಟ್ಟಿರೋ ಹಂಗಾರೆ ಒಳ್ಳೆ ದೇಸಿ ಒಂದು ನಾಟಿ ಥರ ಇದಕ್ಕೆ ನಾವು ಅಲ್ವಾ?
ಹ್ಞೂ, ಮನೆಗೆ ಹುಟ್ತಾವೆ ಇವು. ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಮನೆಗೆ ಹುಟ್ತಾವೆ ಇವು.
ಅಲ್ವಾ?
ಹ್ಞೂ
ಚೆನ್ನಾಗಿದಾವ್ರಿ, ಫೈನ್.
ಹ್ಞೂ
ಮನೆ ಮುಂದೆ ಒಂದು hallikar ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತಾ ಅಲ್ವಾ?
ಹ್ಞೂ, ನಾವು ಮಜ್ಜಿಗೆ ಹಾಲು ಮೊಸರು ಕುಡಿತೀವಿ, ಒಂದು ಪಾಪನ ಸಾಕ್ಯಂತೀವಿ, ಎಲ್ಲಕ್ಕೂ ಹೆಲ್ಪ್ ಆಕೈತಿ.
ಅಲ್ವಾ? ಅಲ್ವಾ? ಅಲ್ವಾ?
ಹ್ಞೂ, ಅದೇ ಅದೇನೆ.
ಓ, ಮಕ್ಕಳಿದ್ದಂಗಲ್ವಾ? ಹ್ಞೂ. ಹೆಂಗೋ ಕೂಡಾವಳಿ ಮಾಡಿದ್ರಲ್ಲ, ಎಲ್ಲೂ ವ್ಯಾಪಾರ ಮಾಡ್ದಲ್ಲ ಕೂಡಾವಳಿ ಮಾಡಿದ್ರಲ್ಲ ಅಲ್ವಾ?
ಹ್ಞೂ, ಮನೆಗೆ ಹುಡ್ತವೆ ಇವು.
ಅಲ್ವಾ?
ಹ್ಞೂ,
ಯಾಕಂದ್ರೆ ಒಂದು ಮಾರ್ಬಿಟ್ಟು ಇನ್ನೊಂದು ಮಾರಕ್ಕಾದ್ರೆ ಅದು ಕೂಡ್ ಸಿಗಲ್ವಲ್ಲ
ಅದಕ್ಕೆ ಖಾಲಿ ಹಾಕ್ಬೇಕಾದ್ರೆ ಒಂದು ಹಾಕೈತಿ, ಇದೊಂದು ಹಾಕೈತಿ.
ಅಲ್ವಾ?
ಕರೆಕ್ಟ್ ಸರ್, ಕರೆಕ್ಟ್.
ಚೆನ್ನಾಗಿದಾವ್ರಿ, ಒಳ್ಳೆ ವ್ಯಾಪಾರ ಆಗುತ್ತೆ ರೀ, ಒಳ್ಳೆ ವ್ಯಾಪಾರ ಆಗಲ್ಲಪ್ಪ.
ಹ್ಞೂ ಹ್ಞೂ ಸರಿ.
ಹಾಂ, ಒಳ್ಳೇದಾಗಲಿ. ಹಾಂ.
ಇವತ್ತು ರಾಮನವಮಿ ಅಲ್ವಾ?
ಹ್ಞೂ ಹ್ಞೂ
ಇವತ್ತಿನ ದಿನ ಪ್ರಾರಂಭ ಅಲ್ವಾ?
ಹ್ಞೂ ಹ್ಞೂ ಸ್ವಾಮಿ.
ಹ್ಞೂ ಹ್ಞೂ. ಹಬ್ಬ ಮುಗಿಸ್ಕೊಂಡು ನಾಳೆ ನಾಡ್ದು ಬರ್ತಾರೆ, ಹೌದಲ್ಲ?
ನಾಳೆ ಕೆಲ ಫುಲ್ ತುಂಬತೈತೆ ಸರ್.
ಹ್ಞೂ ಹ್ಞೂ.
ನಾಳೆ ಫುಲ್, ಇವತ್ತು ಹಬ್ಬ ಮುಗಿಸ್ಕೊಂಬಿಟ್ಟು
ನಾವು ಒಂದಿನ ಮುಂಚೆನೇ ಬಂದು ವಿಡಿಯೋ ಮಾಡೋಣ ಅಂತ. ಹ್ಞೂ
ನಾಳೆ ಫುಲ್ ಜಾತ್ರೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ. ಬರ್ತೀವಿ ನಾಳೆ.
ಹ್ಞೂ.
ಗೌಡ್ರ ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
1.15.
1.15? ಯಾವುವು ಹಸುನಾ? ಇವೆರಡು 1.15? ಈ ಕರು ಸೇರಿ, ಸೊ ಮೂರು ಸೇರಿ 1.15, ಮೂರು ಸೇರಿ 1,15,000.
ಎರಡು ಸೇರಿ.
ಹ್ಞೂ ಹ್ಞೂ. ಅದೆಷ್ಟು, ಒಂದು 15 ದಿನನಾ ಒಂದು ತಿಂಗಳದು ಕರು?
ಒಂದು ತಿಂಗಳು.
3 ತಿಂಗಳು. ಹ್ಞೂ ಹ್ಞೂ. ಗಂಡ ಹೆಣ್ಣು? ಇದು ಗಂಡು ಹೆಣ್ಣು?
ಗಂಡು.
ನಾವು ಪರವಾಗಿಲ್ಲ ಹಂಗಾರೆ. ಯಾವ ಯಜಮಾನ್ರೆ?
ಗಂಡು ಗುಡ್ಡ ಸ್ವಾಮಿ.
ತಾಲೂಕು? ಸಿರಾ ತಾಲೂಕು. ಬರ್ತಾ ಇರ್ತೀರಾ?
ಏ ಹ್ಞೂ ಬಂದವರು ಒಬ್ರು ಇನ್ನೊಬ್ರು ಬರ್ತಾವ್ರಪ್ಪ. ಮತ್ತೆ ಸೋಮವಾರ ಬಾ. ಬುಧವಾರ ಬಾ.